Adhya newsಗೆ ಸ್ವಾಗತ. ಚನ್ನಗಿರಿ ಪಟ್ಟಣದ ವಿಠಲ ರುಕ್ಮಾಯಿ ಸಮುದಾಯ ಭವನದಲ್ಲಿ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ವೀರ ಸಂಗೊಳ್ಳಿ ರಾಯಣ್ಣನವರ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ಹಾಗೆಯೇ ಜನ್ಮದಿನೋತ್ಸವದ ಅಂಗವಾಗಿ ಉಚಿತ ರಕ್ತದಾನ ಶಿಬಿರವನ್ನು ಸಹ ಹಮ್ಮಿಕೊಳ್ಳಲಾಗಿದ್ದು, ಹಿಂದೂ ಜಾಗರಣ ವೇದಿಕೆಯ ರಾಜ್ಯ ಸಂಚಾಲಕರಾದಂತಹ ಸತೀಶ್ ಪೂಜಾರಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಕುರಿತು ಸಹ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಇವತ್ತು ಅವರ ಇನ್ನೂರ ಎಪ್ಪತ್ತೊಂಬತ್ತನೇ ಜಯಂತಿಯ ದಿನ ರಕ್ತದಾನವನ್ನು ಮಾಡಬೇಕು ಅಂದ್ಕೊಂಡಿದ್ದೀವಿ. ಆದರೆ ಸಂಗೊಳ್ಳಿ ರಾಯಣ್ಣ ಕಿತ್ತೂರು ಸಂಸ್ಥಾನದಲ್ಲಿ ಇದ್ದಾಗ ಒಂದು ಕರೆ ಕೊಡ್ತಾನೆ. ರಾಣಿ ಚೆನ್ನಮ್ಮನನ್ನ ಅಂದಿನ ಬ್ರಿಟಿಷರು, ಅಂದ್ರೆ ಇವತ್ತಿನ ಏನು ರಾಷ್ಟ್ರಾಂತರದ ಮುಖವಾಡವನ್ನು ಹೊತ್ತಿರ್ತಕ್ಕಂತಹ ಕ್ರೈಸ್ತರು ಆವತ್ತು ತಾಯಿ ಭಾರತೀಯ ಒಡಲಿನಲ್ಲಿ ಇರ್ತಕ್ಕಂತಹ, ಮಡಿಲಿನಲ್ಲಿ ಇರ್ತಕ್ಕಂತಹ ವಜ್ರ ವೈಡೂರ್ಯವನ್ನ, ಸಾಂಬಾರು ಪದಾರ್ಥವನ್ನ, ಇಲ್ಲಿರ್ತಕ್ಕಂತಹ ಬೆಲೆ ಬಾಳುವ ವಸ್ತುಗಳನ್ನ ಕಳ್ಳತನ ಮಾಡುವುದರ ಮೂಲಕ ವ್ಯಾಪಾರದ ಹೆಸರಿನಲ್ಲಿ ಬಂದು ರಾಷ್ಟ್ರವನ್ನ, ರಾಷ್ಟ್ರೀಯತೆಯನ್ನ ಮರೆಮಾಚುವ ಕುತಂತ್ರ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆದರೆ ಆವತ್ತು ಸಂಗೊಳ್ಳಿ ರಾಯಣ್ಣನ ಘೋಷಣೆ ಏನಿತ್ತು? ತಾಯಿ ಚೆನ್ನಮ್ಮ ಬ್ರಿಟಿಷರ ಸೆರೆಮನೆಯಲ್ಲಿ ಇರ್ತಾಳೆ. ಕಿತ್ತೂರಿನ ಜನತೆಗೆ ಕರೆ ಕೊಡ್ತಾನೆ, ಓ ನನ್ನ ಕಿತ್ತೂರ ಬಂಧುಗಳೇ, ನಮ್ಮ ರಕ್ತವನ್ನ ತೈಲವಾಗಿ ದೀಪವನ್ನ ಪ್ರಜ್ವಲಿಸಿ ಕಿತ್ತೂರಿಗೆ ಮಸುಕಿರುವ ಕತ್ತಲನ್ನ ಬೆಳಕಿನ ಕಡೆ ಓಡಿಸಬೇಕು ಅಂತೇಳಿ. ನಿಮಗಿವತ್ತು ಸರ್ಟಿಫಿಕೇಟ್ ಕೊಟ್ಟಾಗ ಆ ರಕ್ತದಾನ ಶಿಬಿರದಲ್ಲಿ ನಿಮಗೆ ಧನ್ಯವಾದವನ್ನು ಅರ್ಪಿಸುವ ರೀತಿಯಲ್ಲಿ ಅವರು ಹೇಳಿದರು, ಮೂರು ಜೀವಗಳನ್ನು ಉಳಿಸಿರುವ ನಿಮ್ಮ ರಕ್ತದಾನಕ್ಕೆ ನಮ್ಮ ಧನ್ಯವಾದ ಅಂತೇಳಿ. ಆದರೆ ಸಂಗೊಳ್ಳಿ ರಾಯಣ್ಣ ಯಾವುದೋ ಒಂದು ಜೀವದ ಸಲುವಾಗಿ ಅಥವಾ ಇವತ್ತಿನ ಕುಬ್ಜ ಮನಸ್ಥಿತಿಯ ಜನಗಳಿಗಾಗಿ, ಅಂದ್ರೆ ಇವತ್ತು ನಾವು ಹೇಳ್ತೀವಿ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಕುರುಬ, ನಾರಾಯಣ ಗುರುಗಳು ಅಂತಂದ್ರೆ ಈಡಿಗ, ಕನಕದಾಸರು ಅಂದ್ರೆ ಕುರುಬ, ಬಸವಣ್ಣ ಅಂದ್ರೆ ಲಿಂಗಾಯತ, ಆ ಮಾನಸಿಕ ಸ್ಥಿತಿಯಲ್ಲಿ ಇದ್ದಿರ್ತಕ್ಕಂಥ ವ್ಯಕ್ತಿಗಳಲ್ಲ. ತಾಯಿ ಭಾರತೀಯ ದಾಸ್ಯ ಮುಕ್ತದ ಜೀವನಕ್ಕಾಗಿ, ಇವತ್ತಿನ ನಮ್ಮ ನಿಮ್ಮೆಲ್ಲರ ನೆಮ್ಮದಿಯ ಜೀವನಕ್ಕಾಗಿ ತನ್ನ ಪ್ರಾಣವನ್ನೇ ಹುತಾತ್ಮತೆಗೆ ಬಲಿ ಕೊಟ್ಟಿರ್ತಕ್ಕಂತಹ ಕ್ರಾಂತಿಕಾರಿ ಯಾರು ಕೇಳಿದ್ರೆ ಅದು ಸಂಗೊಳ್ಳಿ ರಾಯಣ್ಣ. ಇವತ್ತಿನ ಯುವ ಪೀಳಿಗೆಗೆ ನಾವು ತಿಳಿಸಬೇಕು, ಸಂಗೊಳ್ಳಿ ರಾಯಣ್ಣ ನಮಗೆ ಆದರ್ಶ ಆಗಬೇಕಾದ್ರೆ ಸಂಗೊಳ್ಳಿ ರಾಯಣ್ಣ ತಮ್ಮ ಜೀವಿತಾವಧಿಯಲ್ಲಿ ಈ ದೇಶಕ್ಕಾಗಿ, ಈ ನೆಲಕ್ಕಾಗಿ, ಈ ಸಂಸ್ಕೃತಿಗಾಗಿ ಪ್ರಾಣವನ್ನು ಅರ್ಪಣೆ ಮಾಡಿರೋದು ಯಾಕೆ ಕೇಳಿದ್ರೆ, ಇವತ್ತಿನ ಯುವ ಸಮುದಾಯಕ್ಕೆ ನನ್ನಿಂದ ಏನಾದರೂ ಪ್ರಯೋಜನ ಆಗಬೇಕು ಅಂತೇಳಿ. ಇವತ್ತಿನ ಸಮುದಾಯ ಯಾವ ದಿಕ್ಕಿಗೆ ಹೋಗ್ತಾ ಇದೆ, ಭಾರತೀಯತೆಯ ಚಿಂತನೆ ಯಾವ ದಿಕ್ಕಿಗೆ ಹೋಗ್ತಾ ಇದೆ. ಬಾಲಗಂಗಾಧರ್ ತಿಲಕರು ತಂದಿರತಕ್ಕಂತಹ ಗಣೇಶೋತ್ಸವವನ್ನ ನಾವು ಇವತ್ತು ಡಿಜೆಯ ಹಾಡಿನ ನೃತ್ಯಕ್ಕಾಗಿ ಮೀಸಲಾಗಿಟ್ಟಿದ್ದೀವಿ. ಆದರೆ ಆವತ್ತು ಬಾಲಗಂಗಾಧರ್ ತಿಲಕರು ಆ ಗಣೇಶೋತ್ಸವವನ್ನು ಯಾಕೆ ತಂದ್ರು ಕೇಳಿದ್ರೆ, ರಾಷ್ಟ್ರೀಯತೆಯ ವಾದದ ಅಡಿಯಲ್ಲಿ ತಾಯಿ ಭಾರತೀಯ ದಾಸ್ಯಮುಕ್ತದ ಜೀವನಕ್ಕಾಗಿ ಇವತ್ತಿನ ಯುವ ಪರಂಪರೆಗೆ ನಾವು ದೇಶಭಕ್ತಿಯ ಕಿಚ್ಚನ್ನು ಹಚ್ಚಬೇಕು ಅಂತೇಳಿ ಆವತ್ತು ತಂದಿರತಕ್ಕಂತಹ ಗಣೇಶೋತ್ಸವ ಇವತ್ತು ಏನಾಗ್ತಾ ಇದೆ. ಅದೇ ರೀತಿ ಸಂಗೊಳ್ಳಿ ರಾಯಣ್ಣ ಯುವಕರಿಗೆ ಕೊಟ್ಟ ಕರೆಯನ್ನು ಕೇಳಿದ್ರೆ, ತಾಯಿ ಭಾರತೀಯ ದಾಸ್ಯಮುಕ್ತದ ಜೀವನಕ್ಕಾಗಿ ಕಿತ್ತೂರನ್ನ ಮೊದಲು ಬೆಳಗಿಸೋಣ ಅಂತೇಳಿ ಇವತ್ತು ನಾವು ಚನ್ನಗಿರಿಯ ಜನತೆ ಸೇರಿದ್ದೀವಿ. ನಾವಿಲ್ಲಿ ರಾಷ್ಟ್ರಭಕ್ತಿಯ ಪ್ರತೀಕವಾಗಿ, ಧರ್ಮನಿಷ್ಠೆಯ ಪ್ರತೀಕವಾಗಿ ನಮ್ಮಲ್ಲಿರ್ತಕ್ಕಂಥ ಜಾತಿ, ಮತ, ಪ್ರಾಂತ, ಪಕ್ಷ ಭೇದವೆಲ್ಲವನ್ನ ತೊರೆದು ಈ ದೇಶಕ್ಕಾಗಿ ನಾವು ಬದುಕ್ತೀವ, ಈ ರಾಷ್ಟ್ರಕ್ಕಾಗಿ ನಾವು ಬದುಕ್ತೀವ, ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಮುಂದಿನ ಯುವ ಪೀಳಿಗೆಗೆ ಕೊಡ್ತೀವ, ನಮ್ಮ ಆಚಾರ ವಿಚಾರವನ್ನ ನಮ್ಮ ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ಹಾದಿಯನ್ನ ಮುಂದಿನ ಯುವ ಪೀಳಿಗೆಗೆ ನಾವು ಹಸ್ತಾಂತರ ಮಾಡ್ತಾಗ ರಾಯಣ್ಣನ ಆದರ್ಶವನ್ನ ನಾವು ನೋಡಿದಂತೆ, ರಾಯಣ್ಣನ ಹೆಸರನ್ನು ನಾವು ಹೇಳಬೇಕಾದ್ರೆ, ಸಂಗೊಳ್ಳಿ ರಾಯಣ್ಣನ ಹೆಸರು ನಾವು ಹೇಳಬೇಕಾದ್ರೆ ನಮ್ಮಲ್ಲಿ ರಾಷ್ಟ್ರಭಕ್ತಿ ಉಕ್ಕುತ್ತಾ ಇರಬೇಕು. ರಾಷ್ಟ್ರಕ್ಕೆ ಆಗುವ ಆಗುಂತಕಕಾರಿ ಘಟನೆಗಳು ಯಾವುದೇ ಇದ್ರೂ ಅದನ್ನು ನಾವು ಪ್ರತಿಭಟಿಸ್ತೀವಿ. ಅದು ನಮ್ಮ ಜೀವನದ ಹಂಗನ್ನು ತೊರೆದು ಅನ್ನುವ ಮಟ್ಟಕ್ಕೆ ನಾವು ಬಂದಾಗ ರಾಯಣ್ಣನ ಹೆಸರಿನಲ್ಲಿ ನಾವು ಇವತ್ತು ರಕ್ತದಾನ ಮಾಡಿರೋದಕ್ಕೆ ಸಾರ್ಥಕ ಬಂಧುಗಳೇ. ಆ ನಿಟ್ಟಿನಲ್ಲಿ ಯೋಚನೆಯನ್ನು ಮಾಡುತ್ತಾ ಈ ದೇಶಕ್ಕಾಗಿ, ಈ ನೆಲಕ್ಕಾಗಿ, ಈ ಆಚಾರ ವಿಚಾರಕ್ಕಾಗಿ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅಂತ ನಾವೇನ್ ಹೇಳ್ತೀವಿ, ಅದು ಪುಕ್ಕಟೆ ಬಂದಿರೋದಲ್ಲ, ಸಹಸ್ರ ಸಹಸ್ರ ಕ್ರಾಂತಿಕಾರಿಗಳ ಹುತಾತ್ಮತೆಯಿಂದ ಬಂದಿರೋದು. ಅದರಲ್ಲಿ ಒಬ್ಬರು ರಾಯಣ್ಣ ಅನ್ನೋದಕ್ಕೆ ನಾವು ಹೆಮ್ಮೆ ಪಡಬೇಕು. ನಾವು ಭಗತ್ ಸಿಂಗ್, ರಾಜಗುರು, ಸುಖದೇವ್, ಮದನ್ಲಾಲ್ ಧಿಂಗ್ರಾ, ತಾತ್ಯಾ ಟೋಪಿ, ವೀರ ಸಾವರ್ಕರರ ಹೆಸರನ್ನು ಹೇಳ್ತೀವಿ ಅಂತಾದ್ರೆ ನಮ್ಮಲ್ಲಿ ರಾಷ್ಟ್ರೀಯತೆ ಹೇಗಿದೆ? ನಮ್ಮ ರಾಷ್ಟ್ರೀಯತೆಯನ್ನ ನಾವಿವತ್ತು ಪ್ರದರ್ಶಿಸಬೇಕಾಗಿರೋದಿಲ್ಲ. ನಾವು ನಮ್ಮಲ್ಲಿ ರಾಷ್ಟ್ರೀಯತೆ ಉಕ್ಕಬೇಕಾದ್ರೆ, ನಮ್ಮಲ್ಲಿ ರಾಷ್ಟ್ರೀಯತೆ ಇರಬೇಕಾದ್ರೆ ಈ ದೇಶಕ್ಕಾಗಿ ಮೊನ್ನೆ ಮೊನ್ನೆ ನಾವೆಲ್ಲರೂ ಸುದ್ದಿ ಮಾಧ್ಯಮದಲ್ಲಿ ನೋಡಿದ್ವಿ, ಅಮೆರಿಕಕ್ಕೆ ಈ ದೇಶದ ಸರಕು ಸರಂಜಾಮುಗಳೇನು ಹೋಗ್ತಾ ಇದ್ದಾವೆ, ಅದಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಅಂದಾಗ ಈ ರಾಷ್ಟ್ರದ ಪ್ರಧಾನಿ ಕರೆ ಕೊಟ್ಟರು, ಈ ವರ್ಷದ ಗಣೇಶೋತ್ಸವವನ್ನ ನಾವು ಸ್ವದೇಶಿಯ ಮಂತ್ರದ ಮೂಲಕ ಮಾಡಬೇಕು, ಸ್ವದೇಶಿ ಉತ್ಪನ್ನಗಳನ್ನು ತೆಗೆದುಕೊಳ್ಳಬೇಕು ಅಂತೇಳಿ. ಸಂಗೊಳ್ಳಿ ರಾಯಣ್ಣನಿಗೂ ರಾಷ್ಟ್ರೀಯತೆಯ ಕಿಚ್ಚು ಹಚ್ಚಿದ್ದು ಯಾವಾಗ ಕೇಳಿದ್ರೆ, ಅವನಿಗೆ ರಾಷ್ಟ್ರೀಯ ಪ್ರಕಾರ ಹೆಚ್ಚಿದ್ದು ಯಾವಾಗ ಕೇಳಿದ್ರೆ ಬ್ರಿಟಿಷರ ವಿರುದ್ಧ ತೊಡೆತಟ್ಟಿ ಆವತ್ತು ಬಾಲಗಂಗಾಧರ ತಿಲಕರು ಏನು ಸ್ವತಂತ್ರದ ಹಿನ್ನೆಲೆಯಲ್ಲಿ, ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆಯಲ್ಲಿ ವಿದೇಶಿ ವಸ್ತ್ರವನ್ನು ಯಾವತ್ತು ಸುಟ್ಟರು ಆವತ್ತು ಸಂಗೊಳ್ಳಿ ರಾಯಣ್ಣನಿಗೆ ಇನ್ನಷ್ಟು ಕಿಚ್ಚತ್ತಿತ್ತು. ಆ ರೀತಿಯಾಗಿ ನಾವೆಲ್ಲರೂ ಸ್ವದೇಶಿಯ ವಸ್ತುಗಳನ್ನು ಉಪಯೋಗಿಸುವ ಮೂಲಕ, ನಾಡು ನುಡಿಯ ಸೇವೆಯನ್ನು ಮಾಡುವುದರ ಮೂಲಕ ಸಂಗೊಳ್ಳಿ ರಾಯಣ್ಣನ ಆದರ್ಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಹಾಗೆ ಯಾವುದೇ ಸಂದರ್ಭದಲ್ಲಿ ಈ ರಾಷ್ಟ್ರಕ್ಕಾಗಿ, ಈ ನಾಡಿಗಾಗಿ ನಮ್ಮ ಅನಿವಾರ್ಯತೆ ಇದೆ ಅಂದಾಗ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳುವ ಮನೋಭಾವನೆಯಲ್ಲಿ ಯುವಕರೆಲ್ಲರೂ ಒಂದಾಗೋಣ. ಚನ್ನಗಿರಿಯಲ್ಲಿರ್ತಕ್ಕಂತಹ ಸಮಸ್ತ ರಾಷ್ಟ್ರಭಕ್ತರು ಒಂದಾಗಿ ಸಂಗೊಳ್ಳಿ ರಾಯಣ್ಣನ ಹೋರಾಟದ ಕಿಚ್ಚನ್ನ ಮುಂದಿನ ಯುವ ಪೀಳಿಗೆಗೆ ಹಸ್ತಾಂತರ ಮಾಡೋಣ ಅಂತ ಹೇಳುತ್ತಾ,
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜನ್ಮದಿನಕ್ಕೆ ಬ್ಲಡ್ ಕೊಡ್ತಾ ಇದ್ದೀನಿ. ತುಂಬ ಖುಷಿ ಆಕೈತೆ ಅಣ್ಣ, ಸಂತೋಷ, ತುಂಬ ಚೆನ್ನಾಗಿ.
ಈ ಹಿಂದೆ ಎಲ್ಲರೂ ಬ್ಲಡ್ ಕೊಟ್ಟಿದ್ರ ನೀವು ಅಂತ?
ಇಲ್ಲ ಅಣ್ಣ, ಕೊಟ್ಟಿಲ್ಲ, ಇದೇ ಫಸ್ಟ್ ಟೈಮ್.
ಇದೇ ಫಸ್ಟ್ ಟೈಮ್.
ಅದೇ ಫಸ್ಟ್ ಟೈಮ್.
ಹಾಂ ಹಾಂ ಬ್ಲಡ್ ಕೊಡೋದಕ್ಕೆ ಏನು ಅನ್ಸುತ್ತೆ ಅಂತ?
ಚೆನ್ನಾಗಿ ಅನಿಸುತ್ತೆ ಅಣ್ಣ.
ಅಂದರೆ ಮೂರ್ನಾಲ್ಕು ಜೀವ ಉಳಿಸಿದಂಥ ಖುಷಿ ಆಗುತ್ತೆ ಅಂತೇಳಿ.
ಹಾಂ ಅಣ್ಣ, ಆಗುತ್ತೆ.
ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಕ್ಯಾಂಪ್ಗಳಲ್ಲೇ ಕೊಡ್ತೀರಾ ಅಂತ.
ಕೊಡ್ತೀನಿ ಅಣ್ಣ, ಹೆಚ್ಚಾಗಿ. ಹ್ಞೂ ಅಣ್ಣ.